ಜಗಮೆಚ್ಚುವ ಹಳ್ಳಾಳ ಜಗದೀಶ್ವರ ಜಾತ್ರೆ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಸಂಕೇತವಾದ ಗ್ರಾಮದೇವರ ಜಾತ್ರೆ. ಅಫಜಲ್ಪುರ ತಾಲೂಕಿನ ಹಳ್ಯಾಳ ಗ್ರಾಮದ ಗ್ರಾಮ ದೇವರಾದ ಜಗದೀಶ್ವರ ಜಾತ್ರೆಯು ಏಪ್ರಿಲ್ 17ರಿಂದ ಪ್ರಾರಂಭವಾಗಲಿದ್ದು, ಏಪ್ರಿಲ್ 19ರವರೆಗೆ ಜರುಗಲಿದೆ ಎಂದು ದೇವಸ್ಥಾನದ ಕಮಿಟಿಯ ಸದಸ್ಯರು ತಿಳಿಸಿದರು. ಜಾತ್ರೆಯ ನೇತೃತ್ವವನ್ನು ಗ್ರಾಮದ ಯುವ ಮುಖಂಡರಾದ ಶ್ರೀನಾಥ್ ಪಾಟೀಲ್ ಹಾಗೂ ಮಲ್ಲಿಕಾರ್ಜುನ್ ಹೇರೂರು ವಹಿಸಿದ್ದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಬಸವರಾಜ್ ಪಾಟೀಲ್, ನಾಡಿನ ಹೆಸರಾಂತ ದೇವಾಲಯಗಳು ಪವಾಡಗಳಿಂದ ಹೆಸರು ಮಾಡಿದರೆ ಅಫಜಲ್ಪುರ ತಾಲೂಕಿನ ಹಳ್ಯಾಳ ಗ್ರಾಮ ದೇವರಾದ ಜಗದೀಶ್ವರರು ಎಲ್ಲ ಜಾತಿ ಧರ್ಮಗಳ ಭಾವೈಕ್ಯತೆಯ ಸಂಕೇತವಾಗಿದ್ದಾರೆ. ಮುಸ್ಲಿಂ ದೇವರ ಆರಾಧಕರಾದ ಜಗದೀಶ್ವರರು ಮಸೀದಿಯಲ್ಲಿ ತಾವು ನೆನೆದಿದ್ದಾರೆ. ಆದರೆ ಹಿಂದೂ ಮುಸ್ಲಿಮರು ಸಹೋದರ ಭಾವನೆಯಿಂದ ಜಾತ್ರೆಯನ್ನು ಒಟ್ಟಾಗಿ ಮಾಡುತ್ತಾರೆ. ಸುತ್ತಮುತ್ತಲಿನ ಗ್ರಾಮಗಳಿಂದ ಜಗದೀಶ್ವರ ಭಕ್ತರ ದಂಡು ಹರಿದು ಬರುತ್ತದೆ.
ನಮಸ್ಕಾರಗಳು. ನಾನು ಹಳ್ಯಾಳ ಗ್ರಾಮದ ನಾಥೂರಾಮ್ ರಾಠೋಡ್ ಗ್ರಾಮ ಸದಸ್ಯನಾಗಿದ್ದು, ಪ್ರತಿ ವರ್ಷದಂತೆ ಈ ವರ್ಷ ಎಲ್ಲ ನಾವು ಹಿಂದೆ ನಾವು ನಮ್ಮ ತಾಯಿ ತಂದೆಯರು ಕೂಡ ಮಾಡಿದ್ದು, ನಮ್ಮ ಅಜ್ಜ ಮುತ್ತ ಕೂಡ ಮಾಡಿದ ಹಾಗೆ ಈ ಈ ಈ ಪ್ರತಿ ವರ್ಷನೂ ಜಾತ್ರೆ ಏನಪ್ಪಾ ಅಂದ್ರೆ ಹಿಂದೂ ಮುಸ್ಲಿಂ ಏನು ಭೇದ ಭಾವ ಇಲ್ಲದೇನೆ ಮಾಡ್ಕೋತ ಬಂದಿರುತ್ತೀವಿ. ಅದೇ ರೀತಿನೂ ಈ ವರ್ಷವೂ ಕೂಡ ಮಾಡ್ತಿರ್ತೇವೆ. ಹಿಂದೂ ಧರ್ಮದಲ್ಲಿ ಮತ್ತು ಮುಸ್ಲಿಂ ಧರ್ಮದಲ್ಲಿ ಯಾವುದೇ ಇದು ಇರ್ಲಾರ್ದೇನೆ, ಭೇದ ಭಾವ ಇಲ್ಲದೇನೆ, ಮೊದಲೇ ಯಾವ ತರ ಹಿಂದೆ ಹಿಂದೆ ಯಾವ ತರ ಮಾಡಿದ್ದಾರೆ ಅದೇ ತರನೇ ಮಾಡ್ತಾ ಇದ್ದೀವಿ. ಮತ್ತು ಈ ವರ್ಷ 17 ತಾರೀಕಿಗೆ ಗಂಧ ಇರುತ್ತದೆ, 17 ತಾರೀಕು ದೀಪದ ಮೆರವಣಿಗೆ ಮತ್ತು 19 ದಿವಸ ಕುಸ್ತಿ ಜರುಗುವುದು. ಆಮೇಲೆ ಸದ್ಭಕ್ತರು ಈ ಹಿರಿಯರ ಸಮ್ಮುಖದಲ್ಲಿ ಈ ಜಾತ್ರೆಯನ್ನ ನೆರವೇರಿಸಲಾಗುವುದು.
ಬರ್ರಿ.
ಜಾತ್ರಾ ಮಹೋತ್ಸವಕ್ಕೆ ಸುತ್ತಮುತ್ತಲಿನ ಜನರಿಗೆ ಎಲ್ಲರಿಗೂ ತಿಳಿಪಡಿಸುವುದೇನೆಂದರೆ, ಪ್ರತಿ ವರ್ಷ ಹೇಗೆ ಮಾಡ್ತಾ ಇದ್ವಿ ಅದೇ ತರನೇ ಭೇದ ಭಾವ ಇಲ್ಲದೆ ಮಾಡ್ತಾ ಇದ್ವಿ. ಎಲ್ಲ ಊರಿನ ಹಿರಿಯ ಕಿರಿಯರು ಮತ್ತು ಸುತ್ತಮುತ್ತಲಿನ ಗಣ್ಯರು, ಗಣ್ಯಮಾನ್ಯಗಳು ಮತ್ತು ರಾಜಕೀಯ ಮುಖಂಡರು ಎಲ್ಲರೂ ಬಂದು ಈ ನಮ್ಮ ಜಾತ್ರಾ ಮಹೋತ್ಸವ, ಜಗದೀಶ್ವರ ಜಾತ್ರಾ ಮಹೋತ್ಸವಕ್ಕೆ ಬಂದು ಶೋಭೆ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.
ಐತ್ರಿ. ಅವ್ರು ನೋಡ್ರಿ, ಮೊದಲ ಅವ್ರು ತಿಳ್ಕೊಂಡ್ರು. ತಿಳ್ಕೊಂಡ್ರು ಆದ್ಮೇಲೆ 3 ತಿಂಗಳ ತೆಳಗ್ ನೋಡಂತರು ನಮ್ಮ ಮುತ್ತಾಗ್ರಿ. ಅವ್ರು ತೆಳಗ್ ನೋಡಿದ್ರು. 3 ತಿಂಗಳು ಆದ್ಮೇಲೆ ಮುಸುರು ಹ್ಯಾಂಗ ಮಕ್ಕತ್ತಾರ ಹ್ಯಾಂಗ ಮಕ್ಕೊಂಡಿರ್ರಿ ಅವ್ರು. ಅನ್ನಿಸೋದು ಎಲ್ಲ ಬಂದಿರತ್ತ. ನಾವು ಹಿಂದಿನ ಹಿರಿಯರು ಹೇಳೋದು ಕೇಳಿದೆವು. ಬಂದ್ರು, ಬಂದು ನೋಡಿ ಹೋಗ್ಯಾರ ಅವರೆಲ್ಲ. ಹಂಗಾಗಿ ಮಜಾರ್ ಆಗ್ಯಾರ.